ಸರ್, ಈಗ ಸಿಗಂದೂರಿನಲ್ಲಿ ಯಡಿಯೂರಪ್ಪನವರ ಹೋರಾಟ, ರಾಘವೇಂದ್ರ ಅವರ ಶ್ರಮದಿಂದಾಗಿ ಸೇತುವೆ ನಿರ್ಮಾಣ ಆಗಿದೆ. ಸಿದ್ದರಾಮಯ್ಯನವರು ಹೋಗಿಲ್ವಲ್ಲ ಸರ್?
ಪಾಪ ಇದು ಸಿಗಂದೂರ ಒಪ್ಪಂದ ಆತತ್ತವ್ರು. ಯಡಿಯೂರಪ್ಪ ಫೋನ್ ಮಾಡಿ ಸಿದ್ದರಾಮಯ್ಯವ್ರು ಹೇಳಿದ್ರು, ನೀವು ಬರಬೇಡಿ, ತೀವ್ರವಾಗಿ ದಾಳಿ ಮಾಡ್ರಿ ನಮ್ಮ ಮೇಲೆ, ನಾವು ನಿಮ್ಮ ಮ್ಯಾಗ ತೀವ್ರವಾಗಿ ದಾಳಿ ಮಾಡ್ತೀವಿ ಅಂದ್ರೆ ವಿಜೇಂದ್ರ ಕುರ್ಚಿ ಉಳಿತದ ತಳಿ ಅಡ್ಜಸ್ಟ್ಮೆಂಟ್ ಇದು,
ಓ
ಪ್ರೋಟೋಕಾಲ್ ಸುಡಗಾಡಿ ಏನೂ ಇಲ್ಲ.
ಓಕೆ.
ಹಾಗಾದ್ರೆ ಎಲ್ಲ ಕಡೆ ಮುಖ್ಯಮಂತ್ರಿ ಹೋಗ್ತಾರೇನು? ನೀವು ಇಂಡಿಯಾಗಿದ್ರೆ ಅವತ್ತು ಅಲ್ಲಿ ಫೇಕ್ ಒಂದು ಯಾವ ಎಟ್ಟೋ 4 ಸರ ಎಟ್ಟೋ ಕೊಟ್ಟು ಫೇಕ್ ಅದು ಎಲ್ಲ.
ಹ್ಮ್
ಹಿಂದೆ BJP ಸರ್ಕಾರ ಇದ್ದಾಗಿನ ನೀರಾವರಿ ಯೋಜನೆಗಳನ್ನ ಮತ್ತೆ ಕಲ್ಲು ಹಿಂಗೆ ಜಗ್ಗುದು ಅಲ್ಲಿದ್ರಿ.
ಹ್ಮ್
ಇಲ್ಲಿ ನಿಮ್ಮ ಸತೀಶ್ ಜಾರಕಿಹೊಳಿ PWD minister ಅವರು ಇದಕ್ಕೆ ಬಂದಿದ್ದು, ಸಾಗರಕ್ಕೆ ಬಂದಿದ್ರು.
ಹ್ಮ್ ಸಾಗರ
ಅಲ್ಲಿಂದ ನಿಮ್ಮ ಎಲ್ಲ MLAಗಳು ತಯಾರಿದ್ರು. ಇವರೇ ಹೇಳ್ಯಾರಲ್ಲ, ಯಾರು ಅವ್ರು ಸಾಗರದ MLA ನಮ್ಮ ಬೇಲೂರವ್ರು ಹೇಳ್ಯಾರಲ್ಲ.
ಬೇಳೂರು.
ಅಲ್ಲಿ ನಮ್ಮ ಮಧು ಬಂಗಾರಪ್ಪನವರು ಅವರು ಸ್ವಲ್ಪ ಈಗ ಅತ್ಯಂತ ಹೊಸ ಚಲನಚಿತ್ರ ನಟರು ಅವರಲ್ಲಿ. ಹಿಂಗಾಗಿ ಯಡಿಯೂರಪ್ಪ ಹೋದರು, ನೀವು ಬರಬೇಡಿ, ತೀವ್ರ ವಾಗ್ದಾಳಿ ನನ್ನ ಮತ್ತು ನನ್ನ ಮಗನ ಮೇಲೆ ನೀವು ಮಾಡಿ, ನೀವು ನನ್ನ ಮೇಲೆ ಮಾಡಿ, ನೀವು ಸೇಫ್ ನಾನು ಸೇಫ್. ನಿಮ್ಮದು ಅಲ್ಲಿ ಮುಖ್ಯಮಂತ್ರಿ ಕುರ್ಚಿ ಅಲ್ಲಿ ಉಳಿತದ, ಇಲ್ಲಿ ರಾಜ್ಯಾಧ್ಯಕ್ಷ ನಂದು ಉಳಿತದ ಅಂತ ಹೇಳಿ ಇದು ಸಿಗಂದೂರು ಒಪ್ಪಂದ ಅಂತ ಕರೀತಾರೆ. ಸಿಮ್ಲಾ ಒಪ್ಪಂದ ಎಲ್ಲಿತ್ತಲ್ಲ, ಇದು ಸಿಗಂದೂರು.
ಸರ್, ಇಲ್ಲಿ ಗ್ಯಾರಂಟಿಗಳನ್ನ ನೀವು ವಿರೋಧಿಸ್ತಾ ಇದ್ದೀರಾ, ಆದ್ರೆ ಬಿಹಾರದಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಗ್ಯಾರಂಟಿ ಚಾನಲ್ ಇರೋರಿಗೆ.